ಹಲೋ ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ RJ Venkatesh ಮಾತಾಡ್ತಾ ಇದ್ದೀನಿ. Venky's Village Life YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಎಲ್ಲರಿಗೂ ಗುಡ್ ಮಾರ್ನಿಂಗ್ ಫ್ರೆಂಡ್ಸ್. ಇವಾಗ ಬಂದು ಬೆಳಗಿನ ಜಾವ ಒಂದು 7 ಗಂಟೆ ಆಗಿದೆ ಕರೆಕ್ಟಾಗಿ. ಈಗ ತಾನೇ ತೋಟಕ್ಕೆ ಬಂದೆ. ಈಗ ತಾನೇ ಜಸ್ಟ್ ವ್ಲಾಗ್ನ ಶುರು ಮಾಡಿದ್ದೀನಿ. ಏನಂದರೆ ಇತ್ತೀಚೆಗೆ ಬಂದು ಈ ನಡುವೆ ಸರಿಯಾಗಿ ವೀಡಿಯೋಗಳು ಮಾಡೋಕ್ಕಾಗ್ತಾಯಿಲ್ಲ, ವ್ಲಾಗ್ ಮಾಡೋಕ್ಕಾಗ್ತಾಯಿಲ್ಲ. ಯಾಕಂತೇಳಿದ್ರೆ ಸಿಕ್ಕಾಪಟ್ಟೆ ಕೆಲಸ ಕೆಲಸ ಕೆಲಸ. ಹಾಗಾಗಿ ಸ್ವಲ್ಪ ಕೆಲಸಗಳು ಮುಗಿಸ್ಕೊಳೋಣ ಅಂತ ಒಂದು 2-3 ದಿನ ಬಿಡುವು ಅಂದರೆ ವೀಡಿಯೋನ ಮಾಡಲಿಲ್ಲ ಆಲ್ಮೋಸ್ಟು. ಅದೊಂದು ಒಂದು ಕಡೆ ಮನ್ಸಿಗೆ ಬೇಜಾರು, ಇದೊಂದು ಎರಡೆರಡು ರೋದನೆ ಏನು ಮಾಡೋಕ್ಕಾಗೋಲ್ಲ. ಒಂದು ಕಡೆ ಕೆಲಸ, ಇನ್ನೊಂದು ಕಡೆ ಕೆಲಸ ಮಾಡಿ ತಗ್ದಂಗೆ ನೆಮ್ಮದಿ ಕೂಡ ಇಲ್ಲ. ಯಾಕಂತೇಳಿದ್ರೆ ಕೆಲವೊಬ್ಬರಿಂದ ಹಾಗಾಗಿ ಆಗುತ್ತೆ. ಓಕೆ, ಯಾವ್ಯಾವ ಟೈಮ್ಗೆ ಏನೇನು ಆಗಬೇಕೋ ಅದು ಆಗೇ ಬೇಕು. ಓಕೆ, ಏನೂ ಮಾಡೋಕ್ಕಾಗೋದಿಲ್ಲ. ನಮ್ಮ ಕತೆ ಹೇಳ್ಕೊಂಡು ಕೂತ್ಕೊಂಡ್ರೆ ಯಾಕೆ, ಏನಕ್ಕಪ್ಪ ವೆಂಕಟೇಶ್ ಇಷ್ಟು ಬಿಲ್ಡಪ್ ಕೊಡ್ತಾ ಇದ್ದಾನೆ, ಏನೇನೆಲ್ಲ ದಬ್ಬಾಕಿದ್ದಾನೆ ಅಂತ ಅಂದ್ಕೊಂಡಿದ್ದೀರಾ? ಬನ್ನಿ ತೋರಿಸ್ತೀನಿ. ಅದಕ್ಕಿಂತ ಮುಂಚೆ ಇದೇ ಫಸ್ಟ್ ಟೈಮ್ ದೊಡ್ಡ ನೋಡ್ತಾ ಇರೋದು, ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ. ನೀವು ಒಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ನಮಗೆ ನೋಡ್ಕೊಂಬರುತ್ತೆ, ನೀವು ಮೊದಲಾಗಿ ನೋಡ್ಬೋದು. ಓಕೆ, ಈಗ ಹೇಳ್ತಾ ಇವಾಗ ತೊಂಡೆಗಿಡ ತೋಟಕ್ಕೆ ಹೋಗ್ತಾ ಇದ್ದೀನಿ. ಏನಕ್ಕಪ್ಪ ಅಂತ ಹೇಳಿದ್ರೆ ನಾನೊಂದು ಕೆಲಸ ಮಾಡ್ತಾ ಇದ್ದೀನಿ, ಈ ಕಡೆ ನಮ್ಮಮ್ಮ ಒಂದು ಕೆಲಸ ಮಾಡ್ತಾ ಇದ್ದಾರೆ. ಏನು ಮಾಡ್ತಾ ಇದ್ದೀರಿ ಅಂತ ನೋಡ್ಕೊಂಡು ಬರೋಣ ಬನ್ನಿ. ಓಕೆ, ನಾನಂತೂ ಇಂತೂ ತೊಂಡೆಗಿಡ ತೋಟಕ್ಕೆ ಬಂದಿದ್ದಾಯಿತು. ಇವಾಗ ಏನಪ್ಪ ಅಂದರೆ ನಮ್ಮಮ್ಮ ಬಂದು ತೊಂಡೆಕಾಯಿ ಬಿಡಿಸ್ತಾ ಇದ್ದಾರೆ. ಏನಂದರೆ ಮೂಟೆ ಕಾಣಿಸ್ತಾ ಇದೆಯಲ್ವ, ನಮ್ಮಮ್ಮ ಬಂದು ತೊಂಡೆಕಾಯಿ ಬಿಡಿಸ್ತಾ ಇದ್ದಾರೆ. ಎಲ್ಲಿ ಬಿಡಿಸ್ತಾ ಇದ್ದಾರೆ ಇವಾಗ ಆಲ್ರೆಡಿ ಆ ಕಡೆ ಇದ್ದಾರೆ. ಅಂದರೆ ಚೀಲ ಎತ್ಕೊಂಡು ಹೋಗ್ತಾ ಇದ್ದಾರೆ ನೋಡಿ, ಚೀಲ ಮತ್ತು ಬೇಸನ್ ಎರಡು ಎತ್ಕೊಂಡು ಹೋಗ್ತಾ ಇದ್ದಾರೆ. ನಾನೇನಪ್ಪ ಮಾಡ್ತಾ ಇದ್ದೀನಿ ಅಂದರೆ ಹುಲ್ಲು ಸಖತ್ತಾಗಿ ಬೀಳ್ದಿತ್ತು, ಬಜಡಿ ಆಗೋಗಿತ್ತು. ಹಾಗಾಗಿ ಟಿಲ್ಲರ್ನ ಓಡಿಸ್ತಾ ಇದ್ದೀನಿ ಕಣ್ರಿ. ಏನಂದರೆ ಫ್ರೆಂಡ್ಸ್, ಟಿಲ್ಲರ್ ಓಡಿಸೋಣ ಅಂತ ಬಂದೆ, ಆದರೆ ಟಿಲ್ಲರ್ ಓಡ್ಸೋಕ್ಕಾಗಲಿಲ್ಲ. ಯಾಕಂದರೆ ನಾಳೆ ಶನಿವಾರ, ನಾನು ಶುಕ್ರವಾರ ಅಂದ್ಕೊಂಡಿದ್ದೀನಿ, ಇವತ್ತು ನಾನು ಗುರುವಾರ ಅಂದ್ಕೊಂಡಿದ್ದೀನಿ. ಆದರೆ ನಮ್ಮಮ್ಮ ಹೇಳಿದ್ರು ನಾಳೆ ಇವತ್ತು ಶುಕ್ರವಾರ, ನಾಳೆ ಶನಿವಾರ ಅಂತ. ನಾಳೆ ಬಂದು ಗಾಡಿಗಳಿರೋದಿಲ್ಲ, ಏನಿದ್ರು ಕೂಡ ಇವತ್ತೇ ಮೂಟೆಗಳು ಕಳಿಸ್ಕೊಡ್ಬೇಕಾಗುತ್ತೆ. ಹಾಗಾಗಿ ಇವಾಗ ಟಿಲ್ಲರ್ ಓಡ್ಸೋದು ಬಿಟ್ಬಿಟ್ಟು ನೆಕ್ಸ್ಟು ಇವಾಗ ತೊಂಡೆಕಾಯಿನ ಕೀಳ್ತಾ ಇದ್ದೀನಿ. ಅಂದರೆ ವಾರ ಮರ್ತೋಗಿದ್ದೆ ಆಲ್ಮೋಸ್ಟು. ಏನು ಮಾಡೋದು, ಈ ನಡುವೆ ಕೆಲಸಗಳು ಜಾಸ್ತಿ, ವಾರನೂ ಜ್ಞಾನ ಇಲ್ಲ, ಡೇಟು ಜ್ಞಾನ ಇಲ್ಲ, ಹಿಂಗಾಗೋಗೈತೆ ನನ್ನ ಪರಿಸ್ಥಿತಿ ಅಲ್ವಾ. ಓಕೆ, ಟೈಮ್ ಬಂದು ಈಗ 11 ಗಂಟೆ ಆಯಿತು. ಇನ್ನೂ ಹೊಟ್ಟೆ ಊಟ ಇಲ್ಲ. ಮೂಟೆಗಳಾಗಲಿ ಮೂಟೆಗಳಾಗಲಿ ಅಂತ ಕಾಯ್ಕೊಳ್ತಾ ಇದ್ದೀವಿ ನಾನು ಮತ್ತು ನಮ್ಮ ಮಮ್ಮಿ. ಓಕೆ, ಈ ಸಾಲಿನ ಒಂದು ಸ್ವಲ್ಪ ದೂರ ಇದೆ, ಇದನ್ನು ಕಿತ್ಬಿಟ್ಟು ಇವಾಗ ನಾಷ್ಟ ಮಾಡ್ಕೊಂಡು ಬರೋಣ. ಓಕೆ ಫ್ರೆಂಡ್ಸ್, ಬನ್ನಿ ಇವತ್ತು ನಮ್ಮ ಮನೆಯಲ್ಲಿ ಟಿಫನ್ ಮಾಡೋಣ. ಏನಂದರೆ ನಮ್ಮ ಮನೇಲಿ ದೋಸೆ, ಇದು ಬಿಸಿ ಬಿಸಿ ಇದ್ದರೆ ಚೆನ್ನಾಗಿರ್ತೈತೆ ತಿನ್ನೋಕೆ, ಆದರೆ ಬೆಳಗ್ಗೆ ಮಾಡ್ಕೊಬಂದಿರೋದು ಸ್ವಲ್ಪ ತಣ್ಣಗಿದೆ, ಅಡ್ಜಸ್ಟ್ ಮಾಡ್ಕೊಳ್ಳೋಣ. ದೋಸೆಗೆ ಚಟ್ನಿ ಮತ್ತು ಆಲೂಗಡ್ಡೆ ಪಲ್ಯ.
ಯಾವ ಚಟ್ನಿ ಅಮ್ಮ ಇದು? ತೆಂಗಿನಕಾಯಿ ಚಟ್ನಿನ, ಕಡಲೆ ಪಪ್ಪು, ಕಡಲೆ ಬೀಜ?
ಕಳೆ ಬೀಜ ಕಳೆ.
ಹ್ಞೂ, ಸಾಕ್ಬಿಡು ಸಾಕ್ಬಿಡು ಸಾಕ್ಬಿಡ ಸಾಕ್ಬಿಡ. ಏನು ಅದನ್ನು ಅನ್ನನ ಹಂಗೆ ಕುಮರ್ಸ್ತೀಯಾ?
ತಿನ್ನೋಡು ಇವತ್ತು ಹೆಂಗೈತೆ.
ಹಾಂ, ಅತಿಯಾಗಿ ಸೇವಿಸಿದ್ರೆ, ಅತಿಯಾಗಿ ತಿಂದರೆ ಅಮೃತ ಕೂಡ ವಿಷ ಅಂತೆ. ಏನೇ ಆಗಲಿ ಕಂಟ್ರೋಲ್ ಆಗಿರ್ಬೇಕು. ನಗ್ಗ್ಯಾದ ನೋಡ ಹೇಳ್ತಾ ಇದ್ರೆ.
ತಿನ್ಬೇಡ ನೀನು.
ಹಾಂ, ಬೇರೆ ಈರುಳ್ಳಿ ಹಾಕಿದ್ಯಾ, ಮಸಾಲೆ ಹಾಕಿದ್ಯಾ ಅಂತ ಏನು ಅದ ಬೇರೆ ಹಂಗೆ ತಿನ್ನೋಕ್ಕಾಗದ? ಬನ್ನಿ ಫ್ರೆಂಡ್ಸ್, ನಾಷ್ಟ ಮಾಡೋಣ. ಓಕೆ ಫ್ರೆಂಡ್ಸ್, ನಾಷ್ಟ ಮಾಡಿಬಿಟ್ಟು ಮತ್ತೆ ಕೆಲಸ ಇದೆ. ಏನಂದರೆ ಕಾಯೆಲ್ಲ ಕಿತ್ತಿರೋದು ಮೂಟೆ ಮಾಡಬೇಕು. 11:30 ಆಯಿತು ಇವತ್ತು ಊಟ ಮಾಡೋ ಸಕ್ನೆ, ಟಿಫನ್ ತಿನ್ನೋ ಸಕ್ನೆ 12:30 11:30 ಆಗೋಯ್ತು. ಇನ್ನೇನು ಅರ್ಧ ಗಂಟೆ ಗಾಡಿಗಳು ಫೋನ್ ಮೇಲೆ ಫೋನ್ ಮಾಡ್ತಾರೆ, ಅವ್ರಿಗೆ ಮೂಟೆಗಳು ಕೊಟ್ಬಿಟ್ಟು ನೆಕ್ಸ್ಟು ಬೇರೆ ಕೆಲಸ ಮಾಡೋಣ ಬನ್ನಿ. ಓಕೆ ಫ್ರೆಂಡ್ಸ್, ನನ್ನ ಮೂಟೆಗಳೆಲ್ಲ ಎತ್ಕೊಂಬಂದಿಲ್ಲ ಹಾಕಿದ್ದಾಯಿತು. ಅಂದರೆ ಇವ್ರದ್ದು ಪಳಕಾಯಿ ಇದೆ ಆಲ್ಮೋಸ್ಟ್, ಅಲ್ಲಿ ಕಾಣಿಸ್ತಾ ಇದೆಯಲ್ಲ ಅದು ಪಳಕಾಯಿ ಮೂಟೆ. ಆ ಪಳಕಾಯಿ ಮೂಟೆ ಹಾಕೊಂಡು ಹೋಗೋ ಗಾಡಿ ಬರುತ್ತೆ, ಹಂಗೆ ನಮ್ಮದು ಹಾಕ್ಕೊಂಡು ಹೋಗ್ತಾರೆ. ಹುಚ್ಚಾಡ್ತಾ ಇದ್ದೇನಾ? ಅಲ್ಲ, ಹುಚ್ಚಾಡ್ತಾ ಇದೆಯಾ ಅಲ್ಲಿ ಕುತ್ಕೊಂಡು? ಏ ದರದ್ರದವನೇ ಏನು ಹಂಗೆ ಕುತ್ಕೊಳದ? ಹೆಂಗ್ಸ್ರ ಮಕ್ಳು ಓಡಾಡ್ಬೇಕಾ ಬೇಡ? ಹಾಂ, ಅಲ್ಲ, ಹೆಂಗ್ಸ್ರ ಮಕ್ಳೇನೋ ಓಡಾಡ್ಬೇಕಾ ಬೇಡ? ನೀನು ನೋಡ್ತಾ ಅವತಾರ ನೋಡ್ತಾರೆ ಹುಚ್ಚಾಡ್ತಾರಂಗೈತೆ. ಯಾಕೆ ಕಲ್ಸ್ಕೋಗಿಲ್ಲನಾ? ಓಕೆ ಫ್ರೆಂಡ್ಸ್, ಮೂಟೆ ಎಲ್ಲ ಆಲ್ಮೋಸ್ಟು ಗಾಡಿಗೆ ಹಾಕ್ಬಿಟ್ಟು ಮತ್ತೆ ಅದು ಮನೆಗೆ ಹೋಗಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಕಾಫಿ ಟೀ ಕುಡ್ಕೊಂಡು, ಅದು ಕಾಫಿ ಟೀ ಎರಡು ಕುಡ್ದಿಲ್ಲ, ಟೀ ಒಂದೇ ಕುಡ್ದಿದ್ದು. ಟೀ ಕುಡ್ಕೊಂಡು ನೆಕ್ಸ್ಟ್ ಊಟ ಮಾಡ್ಕೊಂಡು ಇವಾಗ ತಾನೇ ಜಸ್ಟ್ ತೋಟಕ್ಕೆ ಬಂದೆ. ಮತ್ತು ಏನಪ್ಪ ಕೆಲಸ ಅಂದರೆ ಇವಾಗ ಟಿಲ್ಲರ್ ಓಡಿಸ್ಬೇಕು. ಏನಂದರೆ ಆಗ್ತಿಲ್ಲ ಆಲ್ಮೋಸ್ಟು, ಯಾಕಂದರೆ ಸಿಕ್ಕಾಪಟ್ಟೆ ಮೈಕೈ ನೋವು ಮತ್ತು ಸಿಕ್ಕಾಪಟ್ಟೆ ಪೇಯ್ನ್ ಆಗ್ತಾಯಿದೆ, ಮತ್ತು ಒಂಥರ ಚಳಿ ಜ್ವರ ಬಂದಂಗೆ ಆಗ್ಬಿಟ್ಟೈತೆ. ಹಾಗಾಗಿ ಡೋಲೋ ಮಾತ್ರೆ ತಗೊಂಡು ಬಂದೆ. ಅಂದರೆ ಡೋಲೋ ಮಾತ್ರೆ, ಈ ಮಾತ್ರೆ ತಗೊಂಡು ಬಂದೆ. ಏನಂದರೆ ಈ ನಡುವೆ ಸಿಕ್ಕಾಪಟ್ಟೆ ಕೆಲಸ ಜಾಸ್ತಿ. ಅದರಲ್ಲೂ ಏನಂತ ಹೇಳಿದ್ರೆ ಈ ನಡುವೆ ಟಿಲ್ಲರು 2 ದಿನದಿಂದ ಕಂಟಿನ್ಯೂ ಆಗಿ ಒಂದು 2 ದಿನದಿಂದ ಟಿಲ್ಲರ್ ಓಡಿಸ್ದೆ, ಸಿಕ್ಕಾಪಟ್ಟೆ ಪೇನ್ ಆಗ್ತಾಯಿದೆ, ಒಂಥರ ಚಳಿ ಜ್ವರ ಬಂದಂಗೆ ಐತೆ ಅಂತಲೇ ಹೇಳ್ಬೋದು ಆಲ್ಮೋಸ್ಟು. ಯಾಕಂತ ಹೇಳಿದ್ರೆ ಮೊದಲಿದ್ದಿದ್ದು ಬಂದು 5 HP ಚಿಕ್ಕ ಇಂಜಿನು, ಆಲ್ಮೋಸ್ಟ್ ತುಂಬ ಚೆನ್ನಾಗಿ ಕೆಲಸ ಮಾಡ್ತಿದ್ದ, ಒಳ್ಳೆ ಸೈಕಲಲ್ಲಿ ಆಟ ಆಡ್ದಂಗೆ. ಅದನ್ನು ಏನು ಮಾಡಿದೆ, ಕೊಟ್ಬಿಟ್ಟೆ. ಯಾಕಂತ ಹೇಳಿದ್ರೆ ಇಲ್ಲೇ ಪಕ್ಕದಲ್ಲಿ ಕಡಿಮೆ ರೇಟ್ಗೆ ಚೀಪಾಗಿ ಸಿಕ್ತು ಅಂದ್ಬಿಟ್ಟು ಏನು ಮಾಡಿದೆ, ಗಾಡಿನ ಕೊಟ್ಬಿಟ್ಟೆ. ಆ ಗಾಡಿನ ಕೊಟ್ಬಿಟ್ಟು ಸ್ವಲ್ಪ ಹೆವಿ ಹಾಕ್ಕೊಂಡೆ 7 HP. ಅದರಲ್ಲಿ ಏನಂತ ಹೇಳಿದ್ರೆ ಸಿಕ್ಕಾಪಟ್ಟೆ ಒಂದು ಕಷ್ಟ ಆಗ್ತಾಯಿದೆ. ಏನಂದರೆ ಸ್ವಲ್ಪ ರೂಢಿ ಆಗಬೇಕು, ಬ್ಯಾಲೆನ್ಸ್ ಆಗೋವರೆಗೂ ಸ್ವಲ್ಪ ರೂಢಿ ಆಗಬೇಕು. ಹೆವಿ ಗಾಡಿ ಆಲ್ಮೋಸ್ಟು ಹಿಡಿಯೋಕ್ಕಾಗ್ತಾಯಿಲ್ಲ ಇಂಜಿನ್ನ, ಸಿಕ್ಕಾಪಟ್ಟೆ ಪೇಯ್ನು. ಹಾಗಾಗಿ ಒಂಥರ ಚಳಿ ಜ್ವರ ಬಂದಂಗೆ ಆಗ್ಬಿಟ್ಟೈತೆ ನನ್ನ ಬಾಡಿಗೆ. ಹಾಗಾಗಿ ಡೋಲೋ ಮಾತ್ರೆ ತಗೊಬಂದೆ. ಅಂದರೆ ಮೆಡಿಕಲ್ ಸ್ಟೋರಲ್ಲಿ ತಗೊಬಂದೆ, ಮನೇಲಿ ನುಂಗ್ಬೋದಿತ್ತು, ಆದರೆ ಮನೇಲಿ ಬಂದು ಹರವೆ ನೀರು, ಇವಾಗೇ ಮೂಗಲ್ಲಿ ಸುರಿತೈತೆ ಗೊಣ್ಣೆ, ಅದ್ರ ಜೊತೆಗೆ ಅದು ಬೇಕಾ ಅದು ಬೇಡ ಬಿಡು ಅಂದ್ಬಿಟ್ಟು ತೋಟಕ್ಕೆ ಬಂದೆ ಮಾತ್ರೆ ತಿನ್ನೋಣ ಅಂತ. ಇಲ್ಲಿ ನೀರು ಹಿಡ್ಕೊಂಡು ಮಾತ್ರೆ ತಿಂದರೆ ಮುಗೀತು. ಓಕೆ ಫ್ರೆಂಡ್ಸ್, ಮಾತ್ರೆ ಏನೋ ತಿಂದಿದ್ದಾಯಿತು. ಇನ್ನು ಅದು ಪಡಕ್ಕೆ ಅದು ಕೆಲಸ ಮಾಡುತ್ತೆ, ನನ್ನ ಪಡಕ್ಕೆ ನಾನು ಹೋಗಿ ತೋಟದಲ್ಲಿ ಕೆಲಸ ನೋಡೋಣ. ಏನಪ್ಪ ಕೆಲಸ ಅಂದರೆ ಏನಪ್ಪ ಕೆಲಸ ಅಂತ ಹೇಳಿದ್ರೆ ಟಿಲ್ಲರ್ ಓಡಿಸ್ಬೇಕು. ಇನ್ನೊಂದು 2-3 ಸಾಲೇನೋ ಇದೆ, ಅದನ್ನು ಓಡಿಸ್ಬಿಟ್ರೆ ಕಂಪ್ಲೀಟಾಗಿ ಆ ಕೆಲಸ ಮುಗಿಯುತ್ತೆ. ಆ ಕಂಪ್ಲೀಟಾಗಿ ಆ ಕೆಲಸ ಮುಗಿದ್ಮೇಲೆ ಬೇರೆ ಕೆಲಸ ನೋಡ್ಬೋದು. ಏನಂತ ಹೇಳಿದ್ರೆ ಇಲ್ಲಿಂದ ಆಚೆ ಬಂದು ಮಳೆ ಇರೋದಿಲ್ಲ, ನೆಲ ಗಟ್ಟಿಯಾಗಿದೆ ಅಂತ ಹೇಳಿದ್ರೆ ಮತ್ತೆ ಓಡ್ಸೋಕ್ಕೆ ಆಗಲ್ಲ, ಕಚಡ ಹಂಗೆ ಇರ್ತೈತೆ, ಕಸ ಎಲ್ಲ ಹಂಗೆ ಇರ್ತೈತೆ. ಹಾಗಾಗಿ ಮೈಗೆ ಹುಷಾರಿಲ್ಲ, ಹಲ್ಗೂ ಒಂಥರ ಚಳಿ ಜ್ವರ ಬಂದಂಗಿದೆ. ಆದರೂ ಕೂಡ ಡೋಲ ಮಾತ್ರೆ ತಿನ್ಬಿಟ್ಟು ಹೋಗ್ತಾ ಇದ್ದೀನಿ ಕಣ್ರಿ. ಬನ್ನಿ, ಹಾಗೆ ನಮ್ಮ ಹೊಸ ಟಿಲ್ಲರ್ನ ತೋರಿಸ್ತೀನಿ. ಆಲ್ಮೋಸ್ಟು ನಾನು ತಗೊಂಡು ಬಂದು ಆಗೋಯ್ತು, ಒಂದು 2 ತಿಂಗಳು ಆಯ್ತಾ ಬಂದು. ಆದರೆ ನಾನು ತೋಟದಲ್ಲಿ ಕೆಲಸ ಮಾಡೋಕ್ಕೆ ಬರಲೇ ಇಲ್ಲ, ಯಾಕಂದರೆ ಏನು ಕೂಡ ಕೆಲಸ ಇರಲಿಲ್ಲ ಟಿಲ್ಲರ್ಗೆ, ಹಾಗಾಗಿ ನಿಮಗೆ ತೋರ್ಸೋಕ್ಕಾಗಲಿಲ್ಲ. ಬನ್ನಿ, 7 HP engine capacity ಇರೋ ಟಿಲ್ಲರು ಹೇಗಿದೆ ಅಂತ ನೋಡಿಕೊಂಡು ಬರೋಣ. ಏನಂದರೆ ತುಂಬ ದಿನ ಆಗಿತ್ತು ಆಲ್ಮೋಸ್ಟ್ ಒಂದು ಜ್ವರ ಬಂದು ನನಗೆ. ನಾನು ಆಲ್ಮೋಸ್ಟು ಒಂದು 12-13 ವರ್ಷ ಆಯಿತು ಹಾಸ್ಪಿಟ್ಲ್ಗೆ ಹೋಗಿ ನಾನು. ಅವತ್ತಿಂದ ಇವತ್ತವರೆಗೂ ಕೂಡ ಯಾವ ದೊಡ್ಡ ರೋಗನೂ ಬರಲಿಲ್ಲ ನನಗೆ. ಆದರೆ ಇವತ್ತೇನೋ ಗೊತ್ತಿಲ್ಲ, ಒಂಥರ ಚಳಿ ಜ್ವರ ಬಂದಂಗೆ ಐತೆ. ಯಾಕಂತೇಳಿದ್ರೆ ಸುಮಾರು ಒಂದು ತಿಂಗಳಿಂದ ಬಿಟ್ಟು ಬಿಡದಿರ ಕಂಟಿನ್ಯೂ ಆಗಿ ತೋಟದಲ್ಲಿ ಕೆಲಸ ಇದ್ದೇ ಇದೆ ನನಗೆ. ಆಲ್ಮೋಸ್ಟು ಒಂದು ಕೆಲಸ ತಪ್ಪಿದ್ರೆ ಒಂದು ಕೆಲಸ, ಒಂದು ಕೆಲಸ ತಪ್ಪಿದ್ರೆ ಒಂದು ಕೆಲಸ ಇನ್ನೊಂದು ಎದುರು ನೋಡ್ತಾ ಇರ್ತೈತೆ. ಹಾಗಾಗಿ ರೆಸ್ಟ್ ಮಾಡದಿರ ಕಂಟಿನ್ಯೂ ಆಗಿ ಕೆಲಸ ಮಾಡ್ಕೊಂಡ್ರಿ. ಆದರೆ ಬಂದು ಚಳಿ ಜ್ವರ ಶುರುವಾಗೋಯ್ತು. ಓಕೆ, ಏನು ಮಾಡೋಕ್ಕಾಗೋದಿಲ್ಲ, ಚಳಿ ಜ್ವರ ಬರುತ್ತಾ, ರೆಸ್ಟ್ ಬೇಕಂತ ಕೂತ್ಕೊಂಡ್ರೆ ಇಲ್ಲಿ ನನ್ನ ಕೆಲಸ ನಡೆಯೋದಿಲ್ಲ. ಕೆಲಸ ನಡೆದಿಲ್ಲ ಅಂದರೆ ನಾನು ಹೊಟ್ಟೆ ಪಾಡು ನಡೆಯೋದಿಲ್ಲ ಅಲ್ವಾ? ಓಕೆ, ಬನ್ನಿ ಏನಂತ ನೋಡೋಣ. ಇಷ್ಟೆಲ್ಲ ಕಷ್ಟಪಡ್ತೀವಿ, ಆದರೆ ಒಂದೊಂದು ಟೈಮ್ ಕೆಲವೊಬ್ಬರಿಂದ ಅಂದರೆ ಬೆಳಗಿಂದ ಸಾಯಂಕಾಲ ಗಂಟ ಕತ್ತೆ ದುಡ್ದಂಗೆ ದುಡಿತೀವಿ, ಕತ್ತೆ ಸದ್ದಂಗೆ ಸಾಯ್ತೀವಿ. ಏನಕ್ಕೋಸ್ಕರ ಮಾಡ್ತೀವಿ? ಎಲ್ಲ ನಮಗೋಸ್ಕರ, ನಮ್ಮವ್ರಿಗೋಸ್ಕರ ನಾವು ಮಾಡ್ತೀವಿ. ಆದರೆ ಕೆಲವೊಂದು ಸರಿ ನಮ್ಮವರೇ ನಮಗೆ ಸಿಕ್ಕಾಪಟ್ಟೆ ಮನ್ಸಿಗೆ ಬೇಜಾರು ಮಾಡ್ತಾರೆ. ಏನಕ್ಕಪ್ಪ ಇವರು ಅನ್ಸ್ಬಿಡ್ತೈತೆ ಒಂದೊಂದು ಟೈಮು. ಯಾಕಂತೇಳಿದ್ರೆ ಈ ನಡುವೆ ಯೂಟ್ಯೂಬ್ ನಾ ಇವಾಗ ಮಾಡ್ತಿಲ್ಲ. ಯಾಕಂತೇಳಿದ್ರೆ ನಮ್ಮವರು ಮಾಡೋ ಒಂದು ಬೇಜಾರಿಗೆ ಒಂಥರ ರೋಸ್ ಎದ್ದೋಗ್ಬಿಟ್ಟಿದ್ದೀವಿ. ಯಾಕಂತೇಳಿದ್ರೆ ಕೈ ತುಂಬ ಕೆಲಸ ಮಾಡಿ ಕೈ ತುಂಬ ಸಂಪಾದನೆ ಮಾಡಿದ್ರು ಕೂಡ ನೆಮ್ಮದಿ ಇಲ್ದಿದ್ದ ಜೀವನ ಆಗೋಗಿದೆ ಈ ನಡುವೆ ಆಲ್ಮೋಸ್ಟು. ಯಾಕಂತೇಳಿದ್ರೆ ಕೆಲವೊಬ್ರು ಮಾಡೋ ಒಂದು ಕುತಂತ್ರದಿಂದ ಅದನ್ನು ಅವರು ಅರ್ಥ ಮಾಡ್ಕೊಂಡಿರ ನಮ್ಮನ್ನೇ ದ್ವೇಷ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಅದೊಂದು ಸ್ವಲ್ಪ ಮನ್ಸಿಗೆ ಬೇಜಾರು. ಅದಕ್ಕಾಗಿ ಒಂದು ಅನ್ಕೊಬಿಟ್ಟಿದ್ದೀನಿ, ಏನಂತ ಹೇಳಿದ್ರೆ ಎಲ್ಲ ಮರ್ತುಬಿಟ್ಟು ಮೊದಲು ವೆಂಕಟೇಶ್ ಹೇಗಿದ್ದ ಅದೇ ರೀತಿಯಾಗಿ ಇದ್ಬಿಡ್ಬೇಕು ಅಂತ ತೀರ್ಮಾನ ಮಾಡ್ಕೊಬಿಟ್ಟಿದ್ದೀನಿ. ಯಾಕಂತ ಹೇಳಿದ್ರೆ ಅಷ್ಟು ಬೇಜಾರು ಮಾಡ್ತಾರೆ ಕಣ್ರಿ ಒಂದೊಂದು ಟೈಮು. ಏನಂದರೆ ಕಷ್ಟ ಬಿದ್ದು ಕತ್ತೆ ದುಡ್ದಂಗೆ ದುಡಿದ್ರು ಕೂಡ ಸಂಜೆ ಆದರೆ ಮನ್ಸಿಗೆ ನೆಮ್ಮದಿ ಇಲ್ಲ. ಏನಾದರೂ ಒಂದೊಂದು ಬರ್ತಾನೆ ಇರ್ತೈತೆ ಮನ್ಸಿಗೆ ಬೇಜಾರಾಗೋಕೆ. ಅದಕ್ಕೆ ಒಂದು ತೀರ್ಮಾನ ಮಾಡ್ಕೊಂಬಿಟ್ಟಿದ್ದೀನಿ, ಎಲ್ಲ ಮರ್ತ್ಬಿಟ್ಟು ಮೊದ್ಲು ಹೆಂಗಿದ್ನೋ ಹಾಗೆ ಇರಬೇಕು ಅನ್ಸುತ್ತೆ ಒಂದೊಂದು ಟೈಮ್. ಓಕೆ, ಏನೋ ಮಾಡೋಕ್ಕಾಗೋದಿಲ್ಲ. ಕೆಲವೊಬ್ರು ಮಾಡೋ ಒಂದು ಕುತಂತ್ರ, ಕೆಲವೊಬ್ಬರು ಮನೆ ಹಾಳು ಮಾಡೋರು ಇರ್ತಾರೆ. ಆ ಮನೆ ಮೂರ್ಖರಿಗೆ ಏನು ಹೇಳಿದ್ರು ಅಷ್ಟೇ, ಅವ್ರು ಅರ್ಥ ಮಾಡ್ಕೊಳಲ್ಲ. ಓಕೆ, ನನ್ನ ಕತೆ ಇದ್ದಿದ್ದೆ, ಯಾಕೆ ನಿಮಗೆ ತಲೆ ತಿನ್ನಬೇಕು? ಬನ್ನಿ ನಮ್ಮ ಟಿಲ್ಲರ್ನ ತೋರಿಸ್ತೀನಿ. ಫ್ರೆಂಡ್ಸ್, ಈಗ ಸಂಜೆ 5:30 ಆಗಿದೆ. ಈಗ ಮತ್ತೆ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಈಗ ನೋಡ್ತಾ ಇರ್ಬೋದು, ಏನಂದರೆ ನಮ್ಮ ತೋಟ ಇಷ್ಟು ಬಣ್ಣ ಆಯಿತು, ಎಲ್ಲ ಒಡೆದು ಬಿಸಾಕಿದೆ, ಎಲ್ಲ ಒಡೆದು ಬಿಸಾಕಿದೆ ಸರಿ. ಆದರೆ ಇದ್ಯಾವುದೋ ಒಂದು ಚೂರು ಉಳ್ಕೊಬಿಡ್ತು. ಇದನ್ನು ಹೊಡಿತಾ ಇದ್ದೆ, ಆದರೆ ನಮ್ಮ ಗಾಡಿ ಆಫ್ ಆಗಿ ಆಫ್ ಆಗಿ ಹೋಗ್ತಾ ಇತ್ತು. ನಮ್ಮ 7 HP engine mini tiller ಗಾಡಿ ಆಫ್ ಆಗ್ತಾ ಇದ್ದಾಗ ಯಾಕೆ ಇದು ಹಿಂಗೆ ಆಫ್ ಆಗ್ತೈತೆ ಅಂದ್ಬಿಟ್ಟು ಕ್ಯಾಪ್ದಾಗ ನೋಡಿದ್ರೆ ಪೆಟ್ರೋಲ್ ಖಾಲಿ ಕಣ್ರಿ, ಪೆಟ್ರೋಲು ಖಾಲಿ ಆಗ್ಬಿಟ್ಟೈತೆ. ಇವಾಗ ಏನಾದ್ರು ಹೋಗಿ ನಮ್ಮ ಮನೆಯಲ್ಲಿ ಪೆಟ್ರೋಲ್ ಖಾಲಿ ಆಗೋಯ್ತು, ಇನ್ನೊಂದು ಸ್ವಲ್ಪ ನಿಲ್ಸಿದ್ದೀನಿ ಅಂತ ಹೇಳಿದ್ರೆ ಹುಚ್ಚ ಉಯ್ದ್ಬಿಡೋಗು ಅಂತಾರೆ ಗಾಡಿಗೆ. ಆಲ್ಮೋಸ್ಟು ಅವ್ರಿಗೆ ಹೇಳೋಕ್ಕಿಂತ ತಿಕಾ ಮುಚ್ಚೆ ನಾವಿದ್ದು ನಾಳೆ ಬೆಳಗ್ಗೆ ತಗೊಬಂದು ಹಾಕ್ಬಿಟ್ಟು ಇನ್ನೆಲ್ಲ ಒಂದು ಸ್ವಲ್ಪ ಇದೆ, ಎಲ್ಲ ಒಂದು ಕಾಲು ಗಂಟೆ ಕೆಲಸ, 10 ನಿಮಿಷ ಕೆಲಸ ಅಷ್ಟೇ. ಇನ್ನು 10 ನಿಮಿಷ ಕೆಲಸ ಬೆಳಗ್ಗೆ ನೋಡ್ಕೊಳ್ಳೋಣ. ಬೆಳಗಿಂದ ಸತ್ತು ಸುಣ್ಣ ಆಗಿದ್ದೀನಿ ನಾನು ಕೂಡ, ಮೈಗೆ ಹುಷಾರಿಲ್ಲ. ಓಕೆ, ನಾನು ಹೇಳೋ ಸುಳ್ಳಾದರೆ ಇಲ್ಲೇ ಇದೆ, ನೋಡ್ಕೊಂಬಿಡ್ರಿ. ನಮ್ಮ ಇಂಜಿನ್ದು ನಂಬರು 7 HP ಅಂದರೆ ಇಲ್ಲಿ ಇದೆಯಲ್ಲ 7 HP. ನಾನೇನು ಫಸ್ಟ್ ಹ್ಯಾಂಡ್ಲ್ ತೊಗೊಂಡಿಲ್ಲ, ಸೆಕೆಂಡ್ ಹ್ಯಾಂಡ್ಲೇ ತೊಗೊಂಡಿದ್ದು ಇದು ಕೂಡ. ಏನಂದರೆ ಅವರು ಕೂಡ ಅಷ್ಟು ಯೂಸ್ ಮಾಡಲಿಲ್ಲ ಗಾಡಿ, ಅಂದರೆ ಪಕ್ಕದ ತೋಟದವ್ರೆ. ಇಲ್ಲಿಂದ ಸುಮಾರು ಒಂದು 3-4 ತೋಟ ಅಡ್ಡ ಅಷ್ಟೇ. ಅದು ಕ್ಯಾಪ್ ಚೆನ್ನಾಗಿತ್ತು, ಅದು ಯಾಕೋ ಸ್ವಲ್ಪ ಲೂಸ್ ಆಗ್ಬಿಟ್ಟಿತ್ತು, ಅದಕ್ಕೆ ನಾನೇ ಕಿತ್ತಿ ಸೈಡ್ಗೆ ಇಟ್ಬಿಟ್ಟಿದ್ದೀನಿ. ಅಲ್ಲಿ ಗೇರ್ ಬಾಕ್ಸ್ ಹತ್ರ ಕಾಣಿಸ್ತಿದೆಯಲ್ಲ ಅದು ಇದೆ ನೋಡ್ರಿ ನಮ್ಮ 7 HP engine. ಪರವಾಗಿಲ್ಲ, ತುಂಬ ಚೆನ್ನಾಗಿ ಕೆಲಸ ಮಾಡ್ತಾಯಿದೆ. ಮೊದಲಿದ್ದಿದ್ದ ಗಾಡಿ ಬಂದು 3 ಅಡಿ ರೋಟ್ರಿ, ಇದು ಬಂದು 4 ಅಡಿ ರೋಟ್ರಿ ಬರುತ್ತೆ ಆಲ್ಮೋಸ್ಟು. ಇದು ಬಂದು 4 ಅಡಿ ರೋಟ್ರಿ ಬರ್ತೈತೆ. ಏನಂದರೆ ಹೆವಿ ಗಾಡಿ, ಸ್ವಲ್ಪ ಬಾಧೆ ಆಗುತ್ತೆ ಹೆವಿ ಗಾಡಿ ಓಡಿಸೋದಕ್ಕೆಲ್ಲ. ನಾನೇನೋ ಕಡಿಮೆ ರೇಟಿಗೆ ಸಿಕ್ತು ಅಂದ್ಬಿಟ್ಟು ತಗೊಂಡೆ, 19,000 ಕೊಟ್ಟು ನಾನು ತೊಗೊಂಡಿದ್ದು. ಅವ್ರು ತಂದು ಒಂದು ಹೆಚ್ಚು ಕಮ್ಮಿ ಒಂದು ವರ್ಷ ಏನೋ ಆಗಿತ್ತು ಅಷ್ಟೇ, ಜಾಸ್ತಿ ಓಡಿಸಲೇ ಇಲ್ಲ. ಆ ಗಾಡಿ ಮೇಲೆ ಇರೋ ಪೈಂಟ್ ನೋಡೋದ್ರೆ ಗೊತ್ತಾಗ್ಬೋದು ನಿಮಗೆ, ಅವ್ರು ಜಾಸ್ತಿ ಓಡಿಸಿದ್ರೆ ಇದೆಲ್ಲ ಬಂದು ಅಂದರೆ ಆ ರೆಡ್ ಕಲರ್ ಏನು ಕಾಣಿಸ್ತಾ ಇದೆ ಇದೆಲ್ಲ ಬಂದು ಸ್ವಲ್ಪ ಶ್ಯಾಡೋ ಆಗಿರೋದು. ಆದರೆ ಅವ್ರು ಜಾಸ್ತಿ ಓಡಿಸ್ಲಿಲ್ಲ. ಆ ಸ್ಟಿಕ್ಕರೇ ಇದೆ ನೋಡಿ, ಇನ್ನೂ ಇದೆ ಅವ್ರ ಸ್ಟಿಕ್ಕರು ಮೆತ್ಸಿರೋದು ಟ್ಯಾಂಕ್ ಮೇಲೆ ನೋಡಿ. ಅಂದರೆ ಕಂಪ್ನಿಯಿಂದ ಬಂದಿರೋ ಒಂದು ಟ್ಯಾಂಕ್ ಮೇಲೆ ಇರೋ ಪೈಂಟು ಆಗಲಿ, ಮಡ್ಗಾಡಾಗಲಿ, ಮಡ್ಗಾಡು ನಾನು ಸ್ವಲ್ಪ ಮುಣ್ಣು ಮಾಡಿದ್ದೀನಿ ಇವಾಗ 2 ದಿನದಿಂದ ಓಡಿಸ್ತಾ ಇರೋದು ಸ್ವಲ್ಪ ಮಣ್ಣಾಗಿದೆ ಅಷ್ಟೇ. ಆ ಮಡ್ಗಾಡು ಎಲ್ಲ ನೋಡಿದ್ರೆ ಇನ್ನು ಮಡ್ಗಾಡು ಮೇಲೆ ಇರೋ ಲೇಬಲ್ಲು ಕೂಡ ಹಾಳಾಗೋಗ್ಲಿಲ್ಲ. ಇನ್ನು ಯಾವ ಮಟ್ಟಕ್ಕೆ ಅವ್ರು ಗಾಡಿ ಓಡಿಸಿದಾರೆ ಅಂತ ಅರ್ಥ ಮಾಡ್ಕೊಳ್ರಿ. ಇಷ್ಟು ಮಾತ್ರ ನಂಗೆ ಸಿಕ್ಕಿದ್ದಿದ್ರೆ ರುಬ್ಬು ಬಿಸಾಕ್ತಾಯಿದ್ದೆ, ಆದರೆ ನನಗೆ ಸಿಗಲಿಲ್ಲ. ಯಾಕಂದರೆ ನಮ್ಮದೇ ಐತಲ್ಲ ಹಳೆ ಗಾಡಿ, ನಮ್ಮದೇ ಐತಲ್ಲ ಹಳೆ ಗಾಡಿ. ಹಾಗಾಗಿ ಇದನ್ನು ನಾನು ಕೂಡ ನನಗೇನು ಬೇಕಾಗಿರಲಿಲ್ಲ, ಆದರೆ ಚೀಪಾಗಿ ಸಿಕ್ತು ಅಂದ್ಬಿಟ್ಟು ಮೊದಲಿದ್ದಿದ್ದ ಗಾಡಿ ಬಂದು 15,000ಕ್ಕೇನೋ ಕೊಟ್ಟೆ, 16,000ಕ್ಕೇನೋ ಕೊಟ್ಟೆ. ಅದ್ರ ಜೊತೆಗೆ ಇನ್ನು 7 8 9 ಇನ್ನು 3,000 ರೂಪಾಯಿ ಹಾಕಿ ಈ ದೊಡ್ಡ ಗಾಡಿನ ತಗೊಂಡೆ. ಪರವಾಗಿಲ್ಲ, ತುಂಬ ಚೆನ್ನಾಗಿ ಕೆಲಸ ಮಾಡ್ತಾಯಿದೆ. ಹೆವಿ ಗಾಡಿ, ಆದರೆ ಹೆವಿ ಗಾಡಿ ಪರವಾಗಿಲ್ಲ, ಚೆನ್ನಾಗಿ ಕೆಲಸ ಮಾಡುತ್ತೆ. ಆದರೆ ಏನು ಮಾಡೋದು, ಮೈ ಕೈತು ಸಿಕ್ಕಾಪಟ್ಟೆ ಅಲ್ಪ ಬಂದ್ಬಿಡುತ್ತೆ. ಮೈಯಾಗ ನರ ನಾಡಿ ಎಮ್ಕೆ ಮಾಂಸ ಎಷ್ಟಿದೆ ಅನ್ನೋದು ತೋರಿಸ್ಕೊಟ್ಬಿಡ್ತೈತೆ, ಅಷ್ಟು ಹೆವಿ ಗಾಡಿ.
ಸ್ವಲ್ಪ ಓಡಿಸೋದು ಸ್ವಲ್ಪ ವೈಬ್ರೇಷನ್ ಜಾಸ್ತಿ ಇರುತ್ತೆ, ಸ್ವಲ್ಪ ಕಷ್ಟ ಆಗುತ್ತೆ. ಓಕೆ, ಏನು ಮಾಡೋಕ್ಕಾಗೋದಿಲ್ಲ, ಥರ ತಂದ್ಬಿಟ್ಟಿದ್ದೀನಿ. ಇನ್ನು ಇದು ಬೇಡ ಅಂತ ಹೇಳಿದ್ರೆ ಮನೇಲಿ ಕ್ಯಾಕರ್ಸಿ ತುಕ್ ಅಂತ ಉಗಿತಾರೆ. ಅದ್ರ ಬದಲು ತಿಕಾ ಮುಚ್ಕೊಂಡು ಓಡ್ಸೋಣ ಅಂದ್ಬಿಟ್ಟು ಓಡಿಸ್ತಾ ಇದ್ದೀನಿ. ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ ಇವತ್ತು ಬೆಳಗಿಂದ ಸಂಜೆವರೆಗೂ ಏನೆಲ್ಲ ಮಾಡ್ದು ಬಗ್ದೆ ಅಂತ. ಈ ವಿಡಿಯೋ ಏನಾದರೂ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಇಷ್ಟ ಆಗಲಿಲ್ವಾ ಖಂಡಿತ ಡಿಸ್ಲೈಕ್ ಮಾಡಿ. ಇದೇ ರೀತಿಯಾಗಿ ವಿಡಿಯೋಗಳನ್ನ ನೀವು ಡೈಲಿ ನೋಡ್ಬೇಕಾ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಡೈಲಿ ಮಧ್ಯಾಹ್ನ 12 ಗಂಟೆಗೆ ನಿಮ್ಮ ಮೊಬೈಲ್ಗೆ ನಾವು ಬರ್ತೀವಿ, ನೋಡಿ ಎಂಜಾಯ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳಕ್ಕೆ ನಾನು ಇಷ್ಟಪಡ್ತೀನಿ. ಓಕೆ ಫ್ರೆಂಡ್ಸ್, ಇವತ್ತಿನ ಕತೆ ಬಂದಿಷ್ಟು. ಮತ್ತೆ ನಾಳೆ ನಿಮ್ಮ ನಾನು ಸಿಗ್ತೀನಿ.
ಟಿಲ್ಲರ್ ಬಾಯ್ ಬಾಯ್. ಮತ್ತೆ ನಾಳೆ ನಿಮಗೆ ಪೆಟ್ರೋಲ್ ಉಯ್ದು ಇದನ್ನು ರುಬ್ಬಾಕ್ತೀನಿ. ಈ ನನ್ನ ಮಕ್ಳಿಗೆ ಇನ್ನೇನು ಮಾಡೋ ಕೆಲಸ ಇಲ್ಲ ಲೋಪರ್ ನನ್ನ ಮಕ್ಳ. ಯಾಕ್ರ ಹಿಂಗೆ ಬಂದು ಬಂದು ನಮ್ಗೆ ಸೌಂಡು ಮಾಲಿನ್ಯ ಮಾಡ್ತೀರಾ, ಶಬ್ದ ಮಾಲಿನ್ಯ ಮಾಡ್ತೀರಾ ಕಳ್ಳ ನನ್ನ ಮಕ್ಕಳು. ಏನು ಮಾಡ್ತೀಯಾ? ತಾತನಾಸ್ತಿ ಅಪ್ಪನಾಸ್ತಿ ಬೇಕಾದಷ್ಟಿದೆ ನೋಡಿ, ನಾನು ವೀಡಿಯೋ ಮಾಡ್ಕೊತಾ ಇದ್ದೀನಿ ಅಂತ ಲೋಪರ್ ನನ್ನ ಮಗ ಅಲ್ಲೇ ನಿಂತ್ಕೊಂಡವನು ಅವನು. ಐ ಹೋಗಲ್ಲೇ, ಏನು ನಿನ್ನೇನು ದೊಡ್ಡ ಎಲಿಫ್ಕ್ಯಾಟ್ರಾ ನನ್ನ ಮಗನೇ, ಏನ ನೀನು ನೋಡಲಿ ನಾನು ಕ್ಯಾಮ್ರಾ ಇಟ್ಕೊಂಡಿದ್ದೀನಿ ಅಂತ ನಿಂತ್ಕೊಂಡೇ ಇದೀಯಾ? ಅದು ಯಾವಳು ನೋಡ್ಕೊಂಡು ನಿಂತಿದ್ಯಾ ಅಲ್ಲಿ? ಅಲ್ಕ ನನ್ನ ಮಗನ ತಕೊಂಬಂದು ಹೋಗ ಮುಂದಕ್ಕೆ. ಯಾವ್ದಾನ ಒಂದು ಫಿಗರ್ ಕಾಣ್ಸೋಕಿಲ್ಲ, ಮೇಲೆ ಇದ್ರೂ ಬಿಡಲ್ಲ ನನ್ನ ಮಕ್ಕಳು. ಥು.